ಇಂದು ಮಧುವನ ಹೋಟೆಲ್ನಲ್ಲಿ ನಡೆದ ಎನ್ಡಿಎ ಮೈತ್ರಿಕೂಟದ JDS BJP ಸಮನ್ವಯದಲ್ಲಿ ಲೋಕಸಭೆ ಚುನಾವಣೆಯ ರೂಪುರೇಷೆಗಳನ್ನು ಸಿದ್ಧಪಡಿಸಲು ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಸಭೆ ಸಮಾರಂಭ ಆಯೋಜಿಸಲು ನಡೆದ ಎರಡು ಪಕ್ಷಗಳ ಸಮನ್ವಯ ಸಭೆಯಲ್ಲಿ ಎನ್ಡಿಎ ಅಭ್ಯರ್ಥಿಯಾದ ಶ್ರೀ ರಮೇಶ್ ಜಿಗಜಿಣಗಿರವರು ಶಾಸಕರಾದ ರಾಜಗೌಡ ಪಾಟೀಲ ಕುದುರಿ ಸಾಲವಾಡಗಿ, JDS ಜಿಲ್ಲಾಧ್ಯಕ್ಷ ಬಸನಗೌಡ ಮಾಡಗಿ, BJP ಜಿಲ್ಲಾಧ್ಯಕ್ಷ ಆರ್ಎಸ್ ಪಾಟೀಲ ಕುಚಬಾಳರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ವಿಜಯಪುರ ತಾಲೂಕು JDS ಅಧ್ಯಕ್ಷರಾದ ನಿಂಗನಗೌಡ ಎಸ್ ಸೋಲಾಪುರ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ JDS ರಾಜ್ಯ ಉಪಾಧ್ಯಕ್ಷ ಅಪ್ಪುಗೌಡ ಪಾಟೀಲ ಮನಗೂಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಬಿಜಿ ಪಾಟೀಲ, ಅರುಣ ಶಹಪುರ, ಮಾಜಿ ಶಾಸಕ ರಾಜಶೇಖರ್ ಶೀಲವಂತ, ಇಂಡಿ JDS ಅಭ್ಯರ್ಥಿ ಬಿಡಿ ಪಾಟೀಲ, BJP ಅಭ್ಯರ್ಥಿ ಕಾಸುಗೌಡ ಬಿರಾದಾರ, ನಾಗಠಾಣ BJP ಅಭ್ಯರ್ಥಿ ಸಂಜು ಹೈವಳಿ ಸೇರಿ JDS BJP ಯ ಎಲ್ಲ ತಾಲೂಕು ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರು, ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಆದಿಯಾಗಿ ಇರುವರು ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಪ್ಪುಗೌಡ ಪಾಟೀಲ್ ಮನಗೂಳಿಯವರ ಆದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎರಡೂ ಪಕ್ಷದ ಎಲ್ಲ ನಾಯಕರುಗಳೇ, ಇವತ್ತಿನ ದಿವಸ ನಾಗಠಾಣ ವಿಧಾನಸಭಾ ಕ್ಷೇತ್ರದಲ್ಲಿ JDS ಮತ್ತು BJP ಬಲಿಷ್ಠವಾಗಿದ್ದೇವೆ ನಾವಿಬ್ರು. ಅವರು 48,000 ಓಟ್ ತಗೊಂಡ್ರು, ನಾವು 32,000 ಓಟ್ ತಗೊಂಡೇವಿ. Congress ನವರು 72,000 ತಗೊಂಡ್ರು. ನಾವಿಬ್ರು ಕೂಡಿದೇವೆ ಅಂದ್ರೆ ಅವರು ಈಗಾಗಲೇ ಮನೆಗೆ ಹೋಗ್ತಾರ. ಆ ರೀತಿಯಲ್ಲಿ ನಮ್ಮ ನಾಗಠಾಣ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಬಿರಾದಾರ್ ಅವರ ಜೊತೆಗೂಡಿ ಮತ್ತು BJP ಅಭ್ಯರ್ಥಿ ಆಗಿರ್ತಕ್ಕಂಥ ಸಂಜು ಐಹೊಳೆ ಅವರ ಜೊತೆಗೂಡಿ ಹಾಗೂ ನಮ್ಮ JDS ನ ಮಾಜಿ ಶಾಸಕರು ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ದೇವಾನಂದ್ ಚವ್ಹಾಣ್ರ ಮಾರ್ಗದರ್ಶನದಲ್ಲಿ ಹೆಚ್ಚಿನವಾಗಿ ಸಂಘಟನೆ ಮಾಡಿ ನಮ್ಮ ಮತಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳನ್ನ BJP ಮತ್ತು JDS ಅಭ್ಯರ್ಥಿ ಆಗಿರ್ತಕ್ಕಂಥ ಜಿಗಜಿಣಗಿ ಸಾಹೇಬರಿಗೆ ನಾವು ನೀಡಲು BJP ಯೊಂದಿಗೆ ಶತಸಿದ್ಧವಾಗಿ ಕೆಲಸ ಮಾಡಲು ನನ್ನೆಲ್ಲ ಕಾರ್ಯಕರ್ತರನ್ನ ಜೊತೆಗೂಡಿ ನಾನು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರದಿ ಯಮನಪ್ಪ ಚೌಧರಿ, KTV news, Vijayapura.